ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಉಡುಪಿಯ ಕಡೆ ಸ್ನೇಹಿತರೊಂದಿಗೆ ಪ್ರವಾಸಕ್ಕೆ ಹೋಗಿದಾಗ ಆ ಒಂದು ರಸ್ ರಸ್ತೆಯ ದಾರಿಯಲ್ಲಿ ಬರಬೇಕಾದ್ರೆ ಕಾಪು ಎಂಬ ಒಂದು ಸ್ಥಳ ಸಿಗ್ತದೆ. ಆ ಕಾಪು ಕ್ಷೇತ್ರದಲ್ಲಿ ಶ್ರೀ ಹೊಸ ಮಾರಿಗುಡಿ ಎಂಬ ಒಂದು ದೇವಸ್ಥಾನ ನೋಡಿದ್ವಿ. ಆ ದೇವಸ್ಥಾನಕ್ಕೆ ಹೋದಾಗ ನನಗಾದಂತ ಅನುಭವ ಏನು ಅಂದ್ರೆ, ಎಲ್ಲೋ ಒಂದ್ ಕಡೆ ಅರಮನೆಗೆ ಒಳಗಡೆ ಹೋದಂತಹ ಅನುಭವ. ಚಿನ್ನದಿಂದ ಮಾಡಿರ್ತಕ್ಕಂಥ, ಬಂಗಾರದಿಂದ ಮಾಡಿರ್ತಕ್ಕಂಥ ಗರ್ಭಗುಡಿಯ ಕವಚಗಳು, ಆ ಗೋಪುರ, ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ಅದ್ಭುತವಾದಂತಹ ಕೆತ್ತನೆ ಕೆಲಸ, ಇವೆಲ್ಲವೂ ಕೂಡ ಎಂತಹ ವ್ಯಕ್ತಿಯು ಕೂಡ ಭಕ್ತಿ ಬರಲೇಬೇಕಾದಂತಹ ಒಂದು ದೇವಸ್ಥಾನ. ಜೊತೆಗೆ ತಾಯಿಯ ಒಂದು ದರ್ಶನವನ್ನು ಮಾಡಿದಾಗ, ಮಾರಿಕಾಂಬೆ ತಾಯಿಯ ದರ್ಶನವನ್ನು ಮಾಡಿದಾಗ ಎಂಥವ್ರಿಗೂ ಕೂಡ ಭಕ್ತಿ ಬಂದೇ ಬರುತ್ತೆ, ಶಿರಬಾಗಿ ನಮಿಸುವ ಒಂದು ಭಾವನೆ ಬಂದೇ ಬರುತ್ತೆ. ಸಂಪೂರ್ಣ ಚಿನ್ನದ ಕವಚದಿರ್ತಕ್ಕಂಥ ವಿಗ್ರಹ. ಆಮೇಲೆ ಇಲ್ಲಿ ಒಂದು ಅವಕಾಶ ಏನಂದ್ರೆ, ಆ ತಾಯಿಯ ಹತ್ತಿರ ಹೋಗಿ ದರ್ಶನವನ್ನು ಮಾಡಿ ಪ್ರದಕ್ಷಿಣೆ ಮಾಡುವ ಒಂದು ಅವಕಾಶ ಇಲ್ಲಿ ಒಂದು ವಿಶೇಷವಾಗಿ ನೀಡ್ತಾರೆ. ಹತ್ತಿರದಲ್ಲಿ ಬ ತಾಯಿಯನ್ನು ದರ್ಶನ ಮಾಡೋದಂತೂ ಅದನ್ನು ಹೇಳಲಿಕ್ಕೆ ಅಸಾಧ್ಯವಾದಂತಹ ಒಂದು ಅನುಭವ.
ನಾನೀಗ ಉಡುಪಿ ಜಿಲ್ಲೆಯ ಕಾಪು ಕ್ಷೇತ್ರದಲ್ಲಿದ್ದೇನೆ. ಇಲ್ಲಿ ಹೊಸ ಮಾರಿಗುಡಿ ದೇವಸ್ಥಾನ ಅಂತೇಳಿ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಟೆಂಪಲ್ ಮುಂದೆ ನಾನಿದ್ದೇನೆ. ನೋಡಿ, ಇಲ್ಲಿ ಒಂದು ವಿಶೇಷವಾದಂಥ ಗಂಟೆ ಇದೆ, ಬನ್ನಿ ನೋಡೋಣ.
ಈ ಬೃಹತ್ ಗಂಟೆಯ ಬಗ್ಗೆ ತಮಗೆ ಹೇಳೋದಾದ್ರೆ, ಭಾರತದಲ್ಲೇ ದ್ವಿತೀಯ ಹಾಗೂ ಕರ್ನಾಟಕದಲ್ಲೇ ಪ್ರಥಮ ಎಂದು ಪ್ರಸಿದ್ಧಿಯಾಗಿರುವ ಈ ಒಂದು ಬೃಹತ್ ಗಂಟೆ. ಇದರ ತೂಕ ಅಂದಾಜು ಸಾವಿರದ ಐನೂರು ಕೆಜಿ. ಈ ಬೃಹತ್ ಗಂಟೆಯನ್ನ ಘಂಟಾನಾದ ಸೇವೆ ಅಂತ ಕೂಡ ಕರೀತಾರೆ. ಈ ಘಂಟಾನಾದದ ಬಗ್ಗೆ ಒಂದು ಶ್ಲೋಕ ಸುಂದರವಾಗಿದೆ. ಇನಸ್ತಿ ದೈತ್ಯ ತೇಜಾಂಸಿ ಸ್ವನೇನ ಪೂರ್ಯಯಾಯ ಜಗತ್ ಸಾ ಘಂಟಾ ಪಾತು ನೋ ದೇವಿ ಪಾಪೇಭ್ಯೋ ನಃ ಸುತಾನಿವ. ಅಂದ್ರೆ, ಏ ದೇವಿಯೇ, ಯಾವ ನಿನ್ನ ಗಂಟೆಯು ತನ್ನ ಧ್ವನಿಯಿಂದ ಇಡೀ ಪ್ರಪಂಚವನ್ನೇ ತುಂಬಿಸಿ ದುಷ್ಟಶಕ್ತಿಗಳ ತೇಜಸ್ಸನ್ನು ನಾಶ ಮಾಡುತ್ತದೋ ಅಂತಹ ಗಂಟೆಯ ಶಬ್ದವು ಮಕ್ಕಳನ್ನ ತಾಯಿ ರಕ್ಷಿಸುವಂತೆ ನಮ್ಮನ್ನು ಇಷ್ಟಾರ್ಥ ಕೊಟ್ಟು ರಕ್ಷಿಸಲಿ.
ಎಂಬ ಶ್ಲೋ ಎಂಬುದು ಶ್ಲೋಕದ ತಾತ್ಪರ್ಯ. ಅಂದ್ರೆ ಈ ಘಂಟಾನಾದ ಸೇವೆಯನ್ನ ಮಾಡೋದ್ರಿಂದ ತೇಜಸ್ಸು, ಆಯಸ್ಸು, ಆರೋಗ್ಯ, ದುಷ್ಟಶಕ್ತಿಗಳ ತೇಜಸ್ಸನ್ನು ಕಡಿಮೆ ಮಾಡೋದು, ಹೀಗೆ ಒಳ್ಳೆಯ ಅನುಭವ, ಒಳ್ಳೆಯ ಪ್ರಯೋಜನ ತಮಗಾಗ್ತದೆ. ಈ ಒಂದು ಘಂಟಾನಾದ ಸೇವೆಯು ಕೇವಲ ಪ್ರತಿ ಮಂಗಳವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೆ ಮಾತ್ರ ಇರ್ತದೆ. ಯಾರು ಈ ಸೇವೆಯನ್ನ ಮಾಡ್ಲಿಕ್ಕೆ ಇಚ್ಛಿಸುವವರು ಅವರು ಸೇವೆಯನ್ನ ಮುಂಗಡವಾಗಿ ಕಾಯ್ದಿರಿಸಬೇಕಾಗ್ತದೆ. ಹೀಗೆ ಈ ಒಂದು ಬೃಹತ್ ಗಂಟೆಯ ಒಂದು ಮಹತ್ವವನ್ನು ನಾವು ತಿಳ್ಕೊಳ್ಳ ತಿಳ್ಕೊಂಡು ಧನ್ಯರಾದ್ವಿ ಅಂತ ನಾವು ತಿಳ್ಕೊಳ್ತಾ ಈ ಒಂದು ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಟ್ಟು ತಾಯಿಯ ಆಶೀರ್ವಾದಕ್ಕೆ ಎಲ್ಲರೂ ಕೂಡ ಪಾತ್ರರಾಗಿ. ಓಂ ಶಕ್ತಿ.